ಎಲ್ರಿಗೂ ನಮಸ್ಕಾರ. ನಾನು Deepak Rao Pejawar. ಕತಾರ್ನ ಕನ್ನಡ ಸಂಘದವರು ಇದೇ ಬರುವ ಮೇ 2ನೇ ತಾರೀಕಿನಂದು ತಮ್ಮ ರಜತ ಮಹೋತ್ಸವದ ಅಂಗವಾಗಿ Belli Habba ವಸಂತೋತ್ಸವವನ್ನು ಬಹಳ ಅದ್ಧೂರಿಯಿಂದ ಆಚರಿಸುವುದಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕರುನಾಡಿನಿಂದ ಬಂದಂತಹ ಅನೇಕ ಕಲಾವಿದರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಆಹಾರ ಮೇಳ ಜರುಗುವುದಕ್ಕಿದೆ. ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕಾಗಿ ಬಹರೀನ್ ಕನ್ನಡ ಸಂಘದ ಯಕ್ಷಗಾನ ಕಲಾವಿದರಾದಂತಹ ನಾವು ಕೂಡ ಆಗಮಿಸ್ತಾ ಇದ್ದೇವೆ. ಶೂರ್ಪನಖ ಮಾನಭಂಗ ಎನ್ನುವಂತಹ ಕಿರು ಯಕ್ಷಗಾನ ಪ್ರದರ್ಶನವನ್ನು ನೀಡುವುದಕ್ಕಿದ್ದೇವೆ. ಕತಾರ್ನ ಶ್ರೀಯುತ ರವಿ ಶೆಟ್ಟಿ ಇವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವಂತಹ ಈ Belli Habba ವಸಂತೋತ್ಸವ ಕಾರ್ಯಕ್ರಮಕ್ಕೆ ಕನ್ನಡದ ಅಭಿಮಾನಿಗಳಾದಂತಹ ನೀವೆಲ್ಲರೂ, ಕತಾರ್ನ ಸಮಸ್ತ ಕನ್ನಡಿಗರು ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಬೇಕು ಅಂತ ಆಯೋಜಕರ ಪರವಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಜೈ ಕರ್ನಾಟಕ, ಯಕ್ಷಗಾನಂ ಗೆಲ್ಗೆ.